ಸರ್, ಈಗ
ಇವತ್ತೇನು ಹೇಳೋದಿಲ್ಲ ಮಾರಾಯ, ಸೂಟಿ ನಿಮಗೂ ಸಂಡೆ ಗಿಂಡೆ ಸೂಟಿ ಮಾಡ್ರೆ ಒಂದು ಸ್ವಲ್ಪ.
ಗಣಪತಿ ವಿಚಾರದಲ್ಲಿ ಒಂದು ಹಿಂದೂಗಳ ಕೊಲೆಗೆ ಅಂತ ಸಂಚನ್ನು ರೂಪಿಸಲಾಗಿತ್ತು ಅಂತ ಒಂದು ಅಂಶ ಬೆಳಕಿಗೆ ಬಂದಿದೆ ದಾವಣಗೆರೆ ಗಲಾಟೆಯಲ್ಲಿ.
ಹಾಂ, ಇದು ಎಲ್ಲ ಕಡೆ ಈಗ ನಾಗಮಂಗಲದಲ್ಲಿಯೂ ಇದೆ ಇದು. ನಾನು ನಿನ್ನೆನೂ ನಿಮ್ಮ ಮುಂದೆ ಮಾತನಾಡ್ತಾ ಹೇಳಿದೆ, 60,000 ಗಣಪತಿಗಳು, ಎಷ್ಟಪ್ಪ 60,000 ಅಂತ ಹಿಂಗೆಲ್ಲ ಮಾತಾಡಿದ್ರಲ್ಲ ಮುಖ್ಯಮಂತ್ರಿಗಳು. ಇದು ಸ್ವಲ್ಪ ನನಗೆ ಹೇಳೋದು ಸ್ವಲ್ಪ ಸೆನ್ಸ್ ಇಟ್ಕೊಂಡು ಮಾಡಬೇಕು. This is all very sensitive matter. ನಾಗಮಂಗಲದಲ್ಲಿಯೂ ಸಹಿತ ಭಾಳ PFIದವರು, ಮತಾಂಧ ಮುಸ್ಲಿಂ ಮತಾಂಧ ಶಕ್ತಿಗಳು ತಯಾರಿ ಮಾಡಿಕೊಂಡು ಕಲ್ಲು ಮರ್ಚು ಅದೇನದು ಮಚ್ಚು ಎಲ್ಲ ತೊಗೊಂಡು ಹೊರಗೆ ಬಂದಿದ್ದಾರೆ. ಎರಡು ಕಡೆ ಆಗಿದೆ ಸಣ್ಣ ಘಟನೆ. ಮುಖ್ಯಮಂತ್ರಿಗಳು ಹಂಗೆ ಮಾತಾಡ್ತಾರೆ, ಪರಮೇಶ್ವರು ಹಂಗೆ ಮಾತಾಡ್ತಾರೆ. ಅಂದರೆ ಇವರಿಗೆ ಬೇಸಿಕಲಿ ಇದನ್ನು ಐಯರ್ನ್ ಹ್ಯಾಂಡ್ನಿಂದ ಇದನ್ನು ಹ್ಯಾಂಡಲ್ ಮಾಡಬೇಕು ಅಂತಿಲ್ಲ. ಯಾಕಂದರೆ ಇವರಿಗೆ ವೋಟ್ ಬ್ಯಾಂಕಿನ ಪಾಲಿಟಿಕ್ಸ್, ಇವರಿಗೆ ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಪರಿಣಾಮವಾಗಿ ದಾವಣಗೆರೆಯಲ್ಲಿ CBIದವರು ಮತ್ತೊಬ್ಬರು ಮಾಡಿದರೆ, ಕೇಂದ್ರ ಸರ್ಕಾರ ಮಾಡಿ NIದವರು ಮಾಡಿಸಿದ್ದಾರೆ. ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ. ಅಲ್ಲಿ ಯಾರೋ ಆಫೀಸರ್ಗಳು ಸ್ವಲ್ಪ ವಿಶೇಷವಾಗಿಂಥ ಗಮನ ಕೊಟ್ಟು ಎಲ್ಲ ಅನರ್ಥ ಮಾಡಿ ಧೈರ್ಯದಿಂದ ಚಾರ್ಜ್ ಶೀಟ್ ಹಾಕಿದ್ದಾರೆ. ಬೇರೆ ಕಡೆ ಅದನ್ನು ಮುಚ್ಚಾಗಿದೆ. ನಾಗಮಂಗಲದಲ್ಲಿಯೂ ಹಿಂದೂಗಳ ಅಂಗಡಿಗಳ ಮೇಲೆ ಪೆಟ್ರೋಲ್ ಬಾಂಬ್ ಎಸಿತಾರೆ. ಪೆಟ್ರೋಲ್ ಬಾಂಬ್ ಒಂದೇ ದಿವಸಕ್ಕೆ ಒಂದು ನಿಮಿಷದಲ್ಲಿ ತಯಾರಾಗತ್ತೇನ್ರಿ? ಇದೆಲ್ಲ ಸಂಗತಿಗಳು ತುಷ್ಟೀಕರಣದ ರಾಜಕಾರಣದ ಒಂದು ಪರಾಕಾಷ್ಠೆಯನ್ನು ಕರ್ನಾಟಕದಲ್ಲಿ ತಲುಪಿದೆ. ಇವರು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅದನ್ನು ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಏನೇನೋ ಬೇಜವಾಬ್ದಾರಿತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಆನಂದ.